ಕಂಪ್ಲಿ ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಕಂಪ್ಲಿ ತಾಲೂಕಾ ಘಟಕದ ವತಿಯಿಂದ ಪ್ರತಿಭಾ ಪುರಸ್ಕಾರ ಮತ್ತು ಗೌರವ ಸನ್ಮಾನ ಸಮಾರಂಭ ವೈಭವದಿಂದ ಜರುಗಿತು. ಕಾರ್ಯಕ್ರಮಕ್ಕೆ ಶ್ರೀ ಡಾಕ್ಟರ್ ಪ್ರಸನ್ನಾನಂದ ಪುರಿ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನ ವಾಲ್ಮೀಕಿ ಸಮಾಜದ ಅಧ್ಯಕ್ಷ ನೀರಗಂಟಿ ವೀರೇಶ್ ಅವರು ವಹಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಹತ್ತನೇ ತರಗತಿ, ದ್ವಿತೀಯ ಪಿಯುಸಿ ಹಾಗೂ ಪದವಿ ತರಗತಿಗಳಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಿ ಪುರಸ್ಕರಿಸಲಾಯಿತು. ಜೊತೆಗೆ ವಿವಿಧ ಇಲಾಖೆಗಳಲ್ಲಿನ ವಾಲ್ಮೀಕಿ ಸಮಾಜದ ನೌಕರರನ್ನ ಗೌರವಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಂಪ್ಲಿ ಶಾಸಕ ಜೆಎನ್ ಗಣೇಶ್, ಪುರಸಭೆ ಅಧ್ಯಕ್ಷ ಭಟ್ಟ ಪ್ರಸಾದ್, ರಾಮಾಂಜನೇಯಲು, ಮುಖಂಡರಾದ ಬಿ ನಾರಾಯಣಪ್ಪ, ಎಬಿಎನ್ ವೀರೇಶ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು.
ನಾಯಕನಿಗೆ, ಗಂಡಗಲಿ ಕುಮಾರ ರಾಮನಿಗೆ.
ಸಮುದಾಯದವರು ಈ ದೇಶದಲ್ಲಿ ಜಾತೀಕರಣಕ್ಕಾಗಿ ಶತಶತಮಾನಗಳಿಂದ ಅವಕಾಶ ವಂಚಿತ ಸಮುದಾಯಗಳಿವು. ಆ ಕಾರಣಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತಿಯ ಕಾರಣಕ್ಕಾಗಿ ಅವಕಾಶ ವಂಚಿತ ಸಮುದಾಯಗಳಿಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ಬಹಳ ಮುಖ್ಯವಾಗಿ ರಾಜಕೀಯವಾಗಿ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಿರ್ತಕ್ಕಂಥ ಈ ಸಮುದಾಯಗಳಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನಬದ್ಧ ಹಕ್ಕನ್ನು ಕೊಟ್ಟರು. ಬಹುತೇಕ ಈ ದೇಶದಲ್ಲಿ ಈ ರಾ ಈ ರಾಜ್ಯದಲ್ಲಿ ಒಂದು ಹೋರಾಟ ಆಯ್ತಲ್ವ, ನಾವೆಲ್ಲರೂ ಸೇರಿ ಹೋರಾಟವನ್ನ ಮಾಡಿದ್ವಿ. ಈ ರಾಜ್ಯದ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಯಾಕಪ್ಪ ಏ ತಮ್ಮ, ಈ ರಾಜ್ಯದ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಬಹುತೇಕ ನಮ್ಮ ಸಮುದಾಯದ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಹೆಚ್ಚಳ ಮಾಡಬೇಕು ಅಂತೇಳಿ ಬಹುತೇಕ ನಾವೆಲ್ಲ ಹೋರಾಟ ಮಾಡಿದ್ವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದ ಆರ್ಟಿಕಲ್ ಹದಿನೈದು ನಾಲ್ಕು ಹದಿನಾರು ನಾಲ್ಕರಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮಗೆ ಈ ಸಮುದಾಯದ ಮಕ್ಕಳಿಗೆ ಇವರ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಇವರಿಗೆ ಪ್ರಾತಿನಿಧ್ಯ, ಮೀಸಲಾತಿ ಅನ್ನೋಕ್ಕಿಂತ ಪ್ರಾತಿನಿಧ್ಯ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ. ಆದರೆ ನಮ್ಮನ್ನು ಆಳುವಂಥ ಸರ್ಕಾರಗಳು ಚುನಾವಣೆಗಳು ಬಂದಾಗ ಮಾತ್ರ ನಮ್ಮ ಮತಗಳನ್ನ ಪಡ್ಕೊಂಡು ಚುನಾವಣೆ ಮುಗಿದ ಮೇಲೆ ನಮ್ಮ ಹಿತವನ್ನು ಮರೆತು ಬಿಡ್ತಾರೆ. ಯಾಕೆ ಹೇಳ್ರಿ? ಯಾಕಪ್ಪ ಯಾಕೆ ಮರೀತಾರೆ? ಏ ಇವರ ಎಸ್ ಸಿ ಎಸ್ ಟಿಗಳ ನಾಯಕರು ಇವರೆಲ್ರಿ ಒಗ್ಗಟ್ಟಾಕರ್ರಿ, ಇವರು ಇವರೆಲ್ರಿ ಒಂದಾಕರ್ರಿ, ಇವರೆಲ್ರಿ ಸಂಘಟನೆ ಹಾಕರ್ರೆ ಅಂತ ಅವ್ರಿಗೆ ಗೊತ್ತು. ಇವ್ರ ಸಂಘಟನೆಯಾಗಿ ಏನಾರ ಒಂದು ಕಾರ್ಯಕ್ರಮ ಮಾಡಿದ್ರೆ ಕಾರ್ಯಕ್ರಮ ಮುಗಿತಿದ್ದಂಗೆ ಇವ್ರು ಕಿತ್ತಾಡ್ಕೊಂಡು ಹೋಗ್ತಾರೆ ಅಂತ ಅವ್ರಿಗೆ ಗೊತ್ತು.
ಕಂಪ್ಲಿ ಒಳಗೆ ಹಂಗಿಲ್ಲ, ಬೇರೆ ಕಡೆ ಹಂಗಿದೆ ಅಂತ ಎಲ್ಲ ಗೊತ್ತವ್ರಿಗೆ.
ಸಮಾಜದ ಒತ್ತಡ ಇವತ್ತು ಕಂಪ್ಲಿ ರಾಯ ಅಂತ ಕೊಟ್ಟಿಲ್ಲ ನಾನು. ಮದಕರಿ ನಾಯಕನ ಏನ್ ಸರ್ಕಲ್ ಅಂತಂದು ಏನು ರೆಡಿ ಮಾಡಿದ್ವಿ, ಆ ಸರ್ಕಲ್ಗೆ ಕೆ ಕೆ ಆರ್ ಡಿದಿಂದ ಐವತ್ತು ಲಕ್ಷ ರೂಪಾಯಿ ದುಡ್ಡು ಈ ಆ ಸರ್ಕಲ್ ಅಭಿವೃದ್ಧಿ ಮತ್ತೆ ಮದಕರಿ ನಾಯಕನಾದ್ರೂ ಕೂಡಿಸ್ಬೋದು, ನಾವು ಕಂಪ್ಲಿ ರಾಯನಾದ್ರೂ ಕೂಡಿಸ್ಬೋದು. ಆ ಸರ್ಕಲ್ ಅಭಿವೃದ್ಧಿ ಐವತ್ತು ಲಕ್ಷ ರೂಪಾಯಿ ಈಗಾಗಲೇ ನಾವು ಕೊಟ್ಟಿದ್ದೀವಿ. ಈಗಾಗಲೇ ನಮ್ಗೆ ನಮ್ಮ ಮಕ್ಕಳಿಗೆ ಕಂಪ್ಲಿ ಭಾಗದಲ್ಲಿ ಒಂದು ಸೀಟ್ ಸಿಗ್ಬೇಕಂದ್ರೆ ಇವತ್ತೇನು ಎಸ್ ಎಲ್ ಸಿ ಓದ್ತಂತ ಮಕ್ಕಳು ಪಿ ಯು ಸಿ ನಾವು ಬಳ್ಳಾರಿಗೆ ಹೋಗ್ಬೇಕು, ಒಂದು ಸೀಟ್ ಕೂಡ ಕೊಡಕ್ಕಾಗಲ್ಲ. ಯಾಕಂದ್ರೆ ಇತಿಹಾಸದಲ್ಲಿ ನಮ್ಮ ಮಕ್ಕಳು ಎಷ್ಟು ಓದಿದ್ರು ಕೂಡ ಸೀಟ್ ತಗೋಬೇಕಾಗಲ್ಲ. ಇಲ್ಲಿ ಪಕ್ಕದಲ್ಲಿ ಎಸ್ ಸಿ ಹಾಸ್ಟೆಲ್ ಆಗಿದೆ, ಇವಾಗ ನಮ್ಮ S T S C hostel ಆಗಿದೆ, ಎಸ್ ಟಿ ಹಾಸ್ಟೆಲ್ ಆಗ್ಬೇಕು. ಗ್ರಾಮೀಣ ಭಾಗದ ಮಕ್ಕಳು ಹದಿನಾರು ವರ್ಷ ಹದಿನೇಳು ವರ್ಷ ಆದ ಕೂಡಲೇ ಮದುವೆ ಮಾಡ್ಕೊಟ್ಬಿಡ್ತಾರ. ಮದುವೆ ಮಾಡಿಕೊಟ್ಟು ಮತ್ತೆ ಇನ್ಫ್ಲುಯೆನ್ಸ್ ಮಾಡಿಸ್ಕೊಂತಾರೆ ನಮ್ಮ ಕಡೆಗೆ. ಪೊಲೀಸರು ಬಂದ್ರೆ ಸರ್ ಮದುವೆ ಫಿಕ್ಸ್ ಆಯ್ತು ಎಲ್ಲ ಹೇಳ್ರಂತ, ಅದಕ್ಕೆಲ್ಲ ನಾನು ಸಪೋರ್ಟ್ ಮಾಡಲ್ಲ. ಹಂಗಾಗಿ ನಮ್ಮ ಮಕ್ಕಳು ಎಸ್ ಎಲ್ ಸಿ ಮುಗಿದ ಕೂಡಲೇ ಮದುವೆಗೆ ಆಲೋಚನೆ ಮಾಡೋಂಥ ದಿನಗಳು ಇವಾಗ ಕೂಡ ಇದಾವೆ. ಹಂಗಾಗಿ ಆ ರೀತಿ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ವಿಜಯನಗರದಿಂದ ಎಸ್ ಟಿ ಹಾಸ್ಟೆಲ್ಗೆ ಆರು ಕೋಟಿ ರೂಪಾಯಿ, ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ದುಡ್ಡು ಮೀಸಲಿಟ್ಟಿದೆ. ಇವಾಗ ಆಲ್ರೆಡಿ ದುಡ್ಡಂತೂ ಮೀಸಲಿಟ್ಬಿಟ್ಟಿವಿ. ನಮಗೆ ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಾಗಿ ಎಷ್ಟೇ ಹಾಸ್ಟೆಲ್ ಕೊಡೋದು, ನಾವು ತಾಲೂಕು ಮಟ್ಟದಲ್ಲಿ ಕೊಡಲ್ಲ ಅಂತಂದು ಸನ್ಮಾನ್ಯ ಸಿದ್ದರಾಮಯ್ಯ ಸಾರು, ರಾಜಪ್ಪ ಅವರಲ್ಲಿ ಹೇಳಿದ್ರು. ಇದು ವಿಶೇಷ ಅಂತ ನೀವು ಪರಿಗಣಿಸ್ರಿ. ಯಾಕಂದ್ರೆ ನಮ್ಮ ಇಡೀ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಿ ಕೂಡ ನಮ್ಮ ಮಕ್ಕಳಿಗೆ ಅವಕಾಶ ಇಲ್ಲ. ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ನೀವು ಒಂದು ಎಸ್ ಟಿ ಹಾಸ್ಟೆಲ್ ನೀವು ಸ್ಯಾಂಕ್ಷನ್ ಮಾಡಲೇಬೇಕಂತ ಇದ್ರ ಹೋರಾಟ ಸುಮಾರು ನಾಲ್ಕು ವರ್ಷ. ಇವತ್ತೇ ನಾನು ಒಂದು ನಿಮಿಷ ಹೇಳ್ಬೋದು ನಿಮ್ಮ ಮುಂದೆ, ನಾಲ್ಕು ವರ್ಷದಿಂದ ಹೋರಾಟ, ಅದು ಆರು ಕೋಟಿ ರೂಪಾಯಿ plus S T S T hostel ಏನು ಆರ್ಡರ್ ಆಗೋದು ಬಹಳಷ್ಟು ಮುಖ್ಯ. ಸುಮಾರು ಇಪ್ಪತ್ಮೂರು ಎಸ್ ಟಿ ಹಾಸ್ಟೆಲ್ ಈ ಸತಿ ಬಡ್ಜೆಟ್ ನಲ್ಲಿ ಘೋಷಣೆ ಆಗಿದ್ದಾವೆ. ಇಪ್ಪತ್ಮೂರು ಇಪ್ಪತ್ಮೂರು hostel Mysuru city, Bengaluru city, Belgaum city ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಲ್ಲಿ ಆಗ್ತಾವ. ತಾಲೂಕು ಮಟ್ಟದಲ್ಲಿ ಎಲ್ಲಿ ಆಗಲ್ಲ. ಅದು ಇತಿಹಾಸದಲ್ಲಿ ಫಸ್ಟ್ ಹಾಸ್ಟೆಲ್ ಆಗ್ತಿರೋದು ಕಂಪ್ಲಿ ವಿಧಾನಸಭಾ ಕ್ಷೇತ್ರ. ಅದು ಕಂಪ್ಲಿಯಲ್ಲಿ ಆಗ್ತೈತಿ, ಅದು ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ತೈತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.